ಇಂದು ನಮ್ಮ Goa ಹಿರಿಯ ಕನ್ನಡಿಗರಾದ ಬಸವಂತಪ್ಪ ತಳವಾರ್ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ದೇವರು ಆತ್ಮಕ್ಕೆ ಶಾಂತಿ ತುಂಬುವಂಥ ಒಂದು ಶಕ್ತಿಯನ್ನು ನೀಡಲಿ ಅಂತ ಹೇಳಿ ನಾನು ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯಕ್ಕೆ ಬಂದಿದ್ದೇನೆ. ನಮಗೆ ಆ ಸುದ್ದಿ ಕೇಳಿ ಬಹಳ ಆಘಾತವಾಯಿತು. ಇವು ಬಸವಂತಪ್ಪ ತಳವಾರವರು ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರಿಗೆ ನಾನು ಬಾಡಿಗೆ ಮನೆಯಲ್ಲಿ ಇದ್ದರೂ ಕೂಡ ಕನ್ನಡ ಭವನಕ್ಕಾಗಿ ನಾನು ದುಡ್ಡು ಕೊಡ್ತೇನೆ ಅಂತ ಹೇಳಿದರು. ಅದು ಬಹಳ ಖುಷಿಪಟ್ಟಂಥ ವಿಷಯವಾಗಿತ್ತು. ಕನ್ನಡ ಕನ್ನಡ ಅಂತ ಹೇಳಿ ಉಸಿರನ್ನು ಬಿಟ್ಟಂಥ ನಮ್ಮ ಬಸವಂತಪ್ಪ ತಳವಾರವರಿಗೆ ನಾವೆಲ್ಲ Goa ಕನ್ನಡಿಗರ ಪರವಾಗಿ ಹಾಗೂ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರಿಗೆ ದೇವರು ಆತ್ಮಕ್ಕೆ ಶಾಂತಿಯನ್ನು ಕೋರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.